ಗರ್ಭ ನಿಂತಿದ್ದರೆ ಈ ಲಕ್ಷಣಗಳು ಇರುತ್ತದೆ. ಗರ್ಭಧಾರಣೆಯ ಫಲಿತಾಂಶಕ್ಕಾಗಿ ಕಾಯುತ್ತಿದ್ದರೆ ಈ ಸುದ್ದಿ ನಿಮಗೆ ಸಹಾಯಕ. ಹಾಗೂ ಇಲ್ಲಿ ಪೀರಿಯಡ್ ಮಿಸ್ ಆಗುವ ಮೊದಲೇ ನೀವು ಲಕ್ಷಣಗಳನ್ನು ಕಾಣಬೇಕೆಂದರೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಗರ್ಭ ನಿಲ್ಲುವ ವೇಳೆ ಮಹಿಳೆಯ ದೇಹವು ಹಲವಾರು ಬದಲಾವಣೆಗಳಿಗೆ ಒಳಗಾಗುತ್ತದೆ. ಪೀರಿಯಡ್ಗೂ ಮುನ್ನವೇ ಈ ಎಲ್ಲ ಲಕ್ಷಣ ಕಾಣಿಸಿಕೊಳ್ಳಲು ಶುರುವಾಗುತ್ತವೆ. ಈ ಸಮಯದಿಂದಲೇ ಕಾಳಜಿ ವಹಿಸಿ. ಗರ್ಭಧಾರಣೆಯ ಮೊದಲ ವಾರದ ಕೊನೆಯ ಋತುಸ್ರಾವ, ಅಂದರೆ ಪೀರಿಯಡ್ನ ಕೊನೆಯ ದಿನದಿಂದಲೇ ನೀವು ಗರ್ಭಿಣಿ ಎಂದರ್ಥ. ಈಗಾಗಲೇ ನಿಮಗೆ ಒಂದು ತಿಂಗಳು ಪೂರೈಸಿದೆ ಎಂದರ್ಥ. ಹಾಗಾಗಿ ಈ ಸಮಯದಲ್ಲಿ ಮಹಿಳೆಯರು ಹೆಚ್ಚು ಎಚ್ಚರಿಕೆಯಿಂದ ಮತ್ತು ಸಂತೋಷದಿಂದ ಇರಬೇಕು. ಗರ್ಭಧಾರಣೆಯಲ್ಲಿ ಮಹಿಳೆಯರಲ್ಲಿ ಕಂಡುಬರುವ ಸಾಮಾನ್ಯ ಮತ್ತು ಮುಖ್ಯವಾದ ಲಕ್ಷಣ ಋತುಸ್ರಾವ ಮಿಸ್ ಆಗುವುದು. ಸೊಂಟದ ಗಾತ್ರವನ್ನು ನೀವು ಒಮ್ಮೆ ಗಮನಿಸಿಕೊಳ್ಳಿ. ಇಲ್ಲಿ ಉಬ್ಬುವಿಕೆಯನ್ನು ನೀವು ಗಮನಿಸಬಹುದು. ಹಾರ್ಮೋನ್ ಬದಲಾವಣೆ ನಡೆಯುತ್ತಿದ್ದಂತೆ ನಿಮ್ಮ ಸ್ತನಗಳ ಕೋಮಲ ಸ್ವಲ್ಪ ನೋವಿನ ಅನುಭವ ಉಂಟಾಗುವುದು. ವಾಕರಿಕೆ, ವಾಂತಿ ನಿಮ್ಮ ದಿನನಿತ್ಯದ ದಿನಚರಣೆಯಲ್ಲಿ ಆಯಾಸವನ್ನು ಉಂಟು ಮಾಡಬಹುದು. ನಿದ್ರಾಹೀನತೆ, ಹಸಿವು ಹೆಚ್ಚಾಗುವುದು ಮತ್ತು ಸ್ವಲ್ಪ ಮಟ್ಟದ ಆಯಾಸವನ್ನು ಅನುಭವಿಸಬಹುದು. ಹಾರ್ಮೋನ್ ಬದಲಾದಂತೆ ಇದರ ಪರಿಣಾಮ ಮಲಬದ್ಧತೆ ಕಾಡುವುದು. ಇದರಲ್ಲಿ ಮುಖ್ಯವಾಗಿ ದೇಹದ ಉಷ್ಣತೆ ಹೆಚ್ಚಾಗುವುದು. ಭಯಬೇಡ, ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಆದರೆ ಇಲ್ಲಿ ಕೊಟ್ಟ.